ಮ್ಯಾಮ್, ಅಂದರೆ ಅವ್ರನ್ನ ಹಾದಿ ತಪ್ಪಿಸ್ತಾ ಇರೋದು ಅವ್ರ ಸುತ್ತ ಇರೋರು ಅವರನ್ನು ಹಾದಿ ತಪ್ಪಿಸ್ತಿದ್ದಾರೆ, ಮತ್ತು ಅವ್ರು ಹಿತ್ತಾಳೆ ಕಿವಿ, ಯಾರು ಏನು ಹೇಳಿದ್ರು ಪಟ್ ಅಂತ ರಿಯಾಕ್ಟ್ ಆಗೋದು, ಇಂಥವೆಲ್ಲವೂ ಕೂಡ ಇದೆ ಅಂತ ಹೇಳ್ತಾರೆ. ಹೌದಾ ಮ್ಯಾಮ್ ಅಂತ ಹೇಳಿ?
ಅವ್ರಿಗೆ ಬುದ್ಧಿ ಇಲ್ವೇನೋ? ಇವಾಗ ಒಂದು ಸ್ಥಾನದಲ್ಲಿ ಬಂದು ನಿಂತ್ಕೊಂಡಾಗ ತಾವು ಹೇಳ್ತಾ ಇರೋ ಜನ, ಅಣ್ಣ ನೀನು ಸೂಪರ್ ಅಣ್ಣ, ಹೌದಪ್ಪ ನಾನು ಸೂಪರ್, ಎಷ್ಟರ ಮಟ್ಟಿಗೆ ಒಪ್ಕೊಳ್ತೀಯ ಅದನ್ನು? ಇನ್ನೊಬ್ಬನಿಗೆ ನಾನು ಚಪ್ಲಿಲಿ ಹೊಡಿತೀನಿ, ಅವನು ಸಾಯೋಂಗೆ ಹೊಡಿತೀನಿ, ಅವನಿಗೆ ಸಾಯಿ ಬಡಿತೀನಿ, ಮತ್ತು ಅವನಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದಾಗ, ಏಯ್ ನಿಲ್ಸ್ರೋ, ಏನರೋ ಮಾಡ್ತಾಯಿದ್ದೀರಾ ಅಂತ ಹೇಳೋಕ್ಕೆ ಬುದ್ಧಿ ಇಲ್ವಾ ನಿನಗೆ? ಅಥವಾ ಯಾರಾದರೂ ಬಂದು ನಿನ್ನ ಹೆಂಡ್ತಿಗೆ ನೀನು ಕಪ್ ಕಪಾಳ ಕೊಡಿ, ಬಾಸುಂಡೆ ಬರೋಂಗೆ ಹೊಡಿ ಅಂತ ಹೇಳಿದಾಗ ಅದನ್ನು ಯಾರಾದರೂ ಬಂದು ಹೇಳ್ಕೊಡ್ಬೇಕಾ? ದರ್ಶನ್ ಬುದ್ಧಿ ತಾನೇ ಅದು, ಇನ್ಯಾರ್ದು ಅಲ್ವಲ್ಲ, ತಂದೆ ಬುದ್ಧಿ ಅಲ್ವಾ ಅದು.
ಹೌದು. ಹ್ಮ್.
ಅದಕ್ಕೆ ಜೈಕಾರ ಹಾಕ್ಕೊಂಡು ಪ್ರೋತ್ಸಾಹ ನೀಡಬೇಕಾಗಿದೆಯಾ?
ಹ್ಮ್.
ಫಸ್ಟ್ ಆಫ್ ಆಲು ನಿನ್ನಲ್ಲಿ ಆ ಒಂದು ಬುದ್ಧಿ ಇರೋದಕ್ಕೆ ಒಂದು ಸ್ಪಾರ್ಕ್ ಸಾಕು, ಅಣ್ಣ ಸೂಪರ್ ಅಣ್ಣ ನೀನು, ಹೆಂಗೆ ನಮ್ಮ ಅಣ್ಣ ಸಾಕು ನಿನಗೆ, ಅದು ಇನ್ನೂ ಹತ್ತು ಬಿಡೋಕ್ಕೆ, ಇನ್ನೂ ಹಚ್ಬಿಡೋಕ್ಕೆ.
ಹ್ಮ್. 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 ಹ್ಮ್.
So that is causing him all this ಅನ್ನೋದು ನನ್ನ ನಂಬಿಕೆ.
ಹ್ಮ್.
ಆ್ಯಂಡ್ ಯಾರು ಇರ್ತಾರೆ ಖಂಡಿತ ಸತ್ಯ, ಈ ನಾಲ್ಕು ಜನ ಏನಿರ್ತಾರೆ, ಅಣ್ಣ ಸೂಪರ್ ಅಣ್ಣ ನೀನು, ನೀನು ಮಾಡಲೇಬೇಕಣ್ಣ, ನೀನೇ ಅಣ್ಣ, ನೀನು ಅಲ್ಲದೆ ಇದ್ದರೆ ಇನ್ಯಾರಣ್ಣ ಅಂತ ಹೇಳೋರು ಇರ್ತಾರೆ.
ಹ್ಮ್. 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 ಹ್ಮ್.
ಅಷ್ಟು ಎಷ್ಟರ ಮಟ್ಟಿಗೆ ನೀನು ಉಬ್ಬಬೇಕು, ಎಷ್ಟರ ಮಟ್ಟಿಗೆ ನೀನು ಅದ್ರ ಮಾತು ಕೇಳಿ ನಾನು ರಿಯಾಕ್ಟ್ ಮಾಡಬೇಕು ಅನ್ನೋದು ನಿನ್ನ ಕೈಯಲ್ಲಿರ್ಬೇಕು, ನಿನ್ನ ಬುದ್ಧಿ ಅದು.
ಹ್ಮ್. ಹ್ಮ್. ಹೌದು ಮ್ಯಾಮ್, ಮತ್ತೊಂದು A1 ಮತ್ತು A3 ಆರೋಪಿಗಳು ಮೊನ್ನೆ ಸ್ಥಳ ಮಹಜರು ಮನೆ ಹೋದಂಥ ಸಂದರ್ಭದಲ್ಲಿ ಪವಿತ್ರ ಗೌಡ ನಿವಾಸದಲ್ಲಿ ಅವರು ಇಬ್ಬರು ನಗಾಡ್ಕೊಂಡು ಹೊರಗೆ ಬರ್ತಾರೆ.
ಸೊ
ಆ ಸೀನ್ ನೀವು ಅಬ್ಸರ್ವ್ ಮಾಡಿದ್ರ? ಅಂದರೆ ಇದನ್ನು ನಾವು ಏನು ಹೇಳಬೇಕು, ವ್ಯಂಗ್ಯನ ಅಥವಾ ಮೀಡಿಯಾಗಳ ಮುಂದೆ ನಮಗೇನು ಆಗಿಲ್ಲ ಅನ್ನೋದನ್ನು ತೋರ್ಪಡಿಕೆನ ಹೇಗೆ ಅಂತ ಹೇಳಿ?
ಇಲ್ಲೂ ನನಗೊಂದು ಅರ್ಥ ಆಗಲಿಲ್ಲ ಆ್ಯಕ್ಚುಲಿ. ಬೇಸಿಕಲಿ ಅವ್ರಿಗೆಲ್ಲ ಪ್ರಾಬಬ್ಲಿ ಒಂಥರ ಮುಖಭಂಗ ಆಗಿತ್ತಾ, ಅಥವಾ ಮನೆಗೆ ಬಂದಿದ್ದು ಒಳಗಡೆಯಿಂದ ಏನೂ ಆಗೇ ಇಲ್ಲ, I can still win the law, ನಾನು ಇನ್ನೂ ಗೆಲ್ಲಬಹುದು, ನಾನಿನ್ನೂ ಏನೂ ಮಾಡೇ ಇಲ್ವಲ್ಲ, I am still innocent ಅಂತ ಏನಾದರೂ ಪ್ರೂವ್ ಮಾಡ್ಕೊಳಕ್ಕೆ ಹೊರಟಿದ್ರಾ ಜನಕ್ಕೆ?
ಹ್ಮ್. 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 hmm. ಹ್ಮ್.
ನಾನು ಯಾಕಂದರೆ ಪವಿತ್ರ ಅವ್ರನ್ನ ನೋಡಿ ಎಲ್ಲ ಕಡೆ ಮುಖ ಮುಚ್ಕೊಂಡೇ ಇದ್ದರು ಆಲ್ this days.
ಹ್ಮ್. ಹ್ಮ್. ಹೌದು.
ಅವರು ಮಹಜರ್ ಟೈಮ್ಗಿಂತ ಮುಂಚೆ ಆಗಲಿ ಅದರ ನಂತರವೂ ಆಗಲಿ ಮುಖ ಮುಚ್ಕೊಂಡು ಮುಖ ಮುಚ್ಕೊಂಡೇ ಓಡಾಡ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಅದೊಂದು ಟೈಮಲ್ಲಿ ಮಾತ್ರ ಅದು ಯಾಕೆ ಅವರು ಈ ಥರ ಒಂಥರ ನಕ್ಕೊಂಡು ಬಂದರೋ, ಅಲ್ಲಿ ಏನಾರೋ ಆಯಿತೋ ಏನೋ ಅನ್ನೋ ಥರ, ಒಳ್ಳೆ ಏನೋ ಕಾಮಿಡಿ ಆಗ್ತಾಯಿದೆಯೇನೋ ಅಲ್ಲಿ, ಏನೋ ನನ್ನನ್ನು ಬಿಟ್ಬಿಡ್ತಾರೆ, ರಿಲೀಸ್ ಆಗ್ಬಿಡ್ತೀನೇನೋ ಅನ್ನೋ ಥರ ಒಂದು ಚಹರೆ ಇತ್ತು.
ಹ್ಮ್. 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 ಹ್ಮ್.
ಮನೆಗೆ ತುಂಬ ದಿನ ಆದಮೇಲೆ ನಾನು ಬಂದಿದ್ದೀನಿ ಅನ್ನೋ ಖುಷಿ ಥರ ಇತ್ತು, ಆ ಥರ ಒಂದಿತ್ತು.
ಹ್ಮ್.
ಆ್ಯಂಡ್ ಇವನು ಕುಂಟ್ತಾ ಇರ್ತಾನೆ ಪವನ್ನು, ಕುಂಟ್ಕೊಂಡು ಕುಂಟ್ಕೊಂಡಿದ್ದವನು ಅಲ್ಲಿ ಬಂದಾಗ ಅವನು ಏನೋ ಮಜವಾಗಿ ನಗ್ತಾ ಇದ್ದಾನೆ ಅನ್ನೋ ಥರ ಇತ್ತು.
ಹ್ಮ್. ಹೌದು. ಹ್ಮ್. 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 ಹ್ಮ್.
ಗೊತ್ತಿಲ್ಲ, ಇದು ವ್ಯಂಗ್ಯ, ನನ್ನ ಪ್ರಕಾರ ವ್ಯಂಗ್ಯ ಅಲ್ಲ.
ಹ್ಮ್.
They were kind of feeling happy. ನಾನು ಜೈಲಿಂದ ಇಷ್ಟೊಂದು ದಿನ I mean ಸ್ಟೇಷನಿಂದ ಇಷ್ಟೊಂದು ದಿನ ಆದಮೇಲೆ ಮನೆ ಕಡೆ ಮುಖ ಮಾಡಿದ್ದೀನಿ ಅಂತ ಒಂದು ಕಡೆ ಇರಬಹುದು.
ಹ್ಮ್. ಹ್ಮ್.
ಇನ್ನೊಂದು ಕಡೆ ನಾನು ಈ ಕೇಸಲ್ಲಿ ಫಿಟ್ ಆಗಲ್ಲ, ನಾನು ಏನೂ ಮಾಡಿಲ್ಲ, ನಾನು ತುಂಬ ಸಾಚಾ ಇದ್ದೀನಿ ಅನ್ನೋ ಸಂದೇಶ ಕೊಡೋಕ್ಕೆ ಪೆದ್ದತನದಲ್ಲಿ ಇಬ್ಬರು ನಗ್ತಾ ಇದ್ರಾ ಏನೋ ಅಂತ ಅನ್ನಿಸ್ತು ನನಗೆ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.